ಬಹಳ ಸಂತೋಷ ಆಗುತ್ತೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್ ಅಂತ ಹೇಳಿ ಯಾವತ್ತೂ ಅವರು ರೈತರ ಬಗ್ಗೆ ಒಂದು ಕಾಳಜಿ ವಹಿಸಿ ಒಂದು ಸ್ಲೋಗನ್ನೇ ಕೊಟ್ಟಿದ್ರು.
ಜೈ ಕಿಸಾನ್ ಇದೊಂದು ರೈತರ ಸಮಸ್ಯೆಗಳನ್ನು ಬಿಂಬಿಸುವ ಒಂದು ಚಿತ್ರ. ಒಬ್ಬ ವಿದ್ಯಾವಂತ ರೈತ, ರೈತನಾಗಿ ಅವನ ಆಸೆ ಇರುತ್ತೆ. ಅದಕ್ಕೆ ಏನ
नमस्ते, मेरा नाम है विकास मिसाल। मेरी पहली फिल्म है और जय किसान ये हमारा महाराष्ट्र में कासरा नाम से रिलीज हुआ है और अभी कर्नाटका में लग और इस फिल्म में हमने पूरे देश के जो किसान हैं उनकी जो समस्या है और उनको एक सॉल्यूशन भी दिया है इस फिल्म से कि टेक्नोलॉजी के साथ आप आगे बढ़ सकते हैं और इस देश को, हमारे देश को नया भारत और कृषि प्रधान देश वापस बना सकते हैं। ये हमने मैसेज देने की कोशिश की है और इसमें हमारा सहयोग किया है हमारे प्रोड्यूसर सर रवि सर और बाकी सब कलाकारों ने बहुत अच्छा काम किया है।
Lastly,
See the camera, sir. See the cameras. Ready.
Lastly, Lastly, today's youth thought education is only for job or government job.
Ready.
But in this film, we showed education is not compulsory or necessary for only job or government job. It is also necessary for good agriculture, for good farmer.
Very nice, super, well said. Sir, ಹೇಳಿ ಸರ್, ಇವತ್ತು ಸಿನಿಮಾ ನೋಡಿದೀರಾ, ಏನ್ ಅನ್ಸ್ತು, ಹೇಗಿದೆ?
ಈ ಒಂದು ಜೈ ಕಿಸಾನ್ ಅನ್ನೋ ಒಂದು ಸಿನಿಮಾನ ತುಂಬಾ ಮುತುವರ್ಜಿಯಿಂದ ಮಾಡಿರೋದು. ಏನ್ ಇವತ್ತಿನ ಜ್ವಲಂತ ಸಮಸ್ಯೆ, ಒಬ್ಬ ರೈತ ಊರು ಬಿಟ್ಟು ಪಟ್ಟಣಕ್ಕೆ ಬಂದು ಎಲ್ಲೋ ದುಡ್ಕೊಂಡಿರ್ತಾನ. ಅದೇ ರೈತ ವ್ಯವಸಾಯ ಮಾಡಿ ಅಂದ್ರೆ ಮಾಡಲ್ಲ. ಯಾಕೆ ವ್ಯವಸಾಯ ಮಾಡೋದನ್ನ ನಿಲ್ಲಿಸಿದ್ರೆ ದೇಶಕ್ಕೆ ಎಷ್ಟು ಹಾನಿಯಾಗುತ್ತೆ. ಅದೇ ಒಬ್ಬ ವಿದ್ಯಾವಂತ ರೈತ ವಾಪಸ್ ತನ್ನ ಊರಿಗೆ ಹೋಗಿ ವ್ಯವಸಾಯ ಮಾಡಿ ಆಧುನಿಕತೆಯನ್ನು ಬಳಸ್ಕೊಂಡು ಇಡೀ ದೇಶಕ್ಕಿನ್ನ ಸಲುಬಹುದು, ಆಹಾರ ಧಾನ್ಯಗಳನ್ನ ಬೆಳಿಬಹುದು ಅನ್ನೋ ಒಂದು ಸಂದೇಶ ಈ ಸಿನಿಮಾದ ಮೂಲಕ ಕೊಟ್ಟಿದ್ದಾನೆ. ಇದು ಯಶಸ್ವಿ ಆಗ್ಲಿ.
ಪ್ರತಿಯೊಬ್ಬ ವಿದ್ಯಾವಂತ ಯಾರಿದಾರ ಅವರೆಲ್ಲನೂ ಈ ಸಿನಿಮಾ ನೋಡ್ಬೇಕು. ಇದರಿಂದ ಪ್ರೇರಣೆಗೊಂಡು ತಮ್ಮ ತಮ್ಮ ಊರಲ್ಲಿ, ಇದಕ್ಕೂ ಮುಂಚೆ ಡಾಕ್ಟರ್ ರಾಜ್ಕುಮಾರ್ ಅವರು ಬಂಗಾರದ ಮನುಷ್ಯ ಅಂತ ಒಂದು ಸಿನಿಮಾ ಮಾಡಿದ್ರು. ಅದನ್ನ ನೋಡ್ಕೊಂಡು ಎಷ್ಟೋ ಜನ ಬೆಂಗಳೂರನ್ನ ಬಿಟ್ಟು, ಸಿಟಿಗಳನ್ನ ಬಿಟ್ಟು ಊರಿಗೆ ಇದೆ. ಹಾಗಾಗಿ ಆ ರೀತಿಯ ಸಿನಿಮಾ ಇರೋದನ್ನ ಎಲ್ಲರೂ ನೋಡಿ ಪ್ರೇರಣೆಗೊಂಡು ಆಧುನಿಕತೆನೆ ಬಳಸ್ಕೊಂಡು ವ್ಯವಸಾಯ ಮಾಡೋದ್ರ ಮೂಲಕ ಈ ದೇಶಕ್ಕೆ ಒಂದು ಶಕ್ತಿ ಆಗಬೇಕು ಅಂತ ಕೇಳ್ಕೊಳ್ತಾ ಈ ಸಿನಿಮಾನ ಎಲ್ಲರೂ ನೋಡ್ಬೇಕು ಅಂತ ಯಶಸ್ವಿ ಹಾರೈಸ್ತೀನಿ. ಧನ್ಯವಾದಗಳು.
Very nice, super super.
ಜೈ ಜವಾನ್, ಜೈ.